ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿ, ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿ. ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು, ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು. ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿ, ತಾಯಿ ಕರುಣಾಮಯಿ. ದಲಿತರು ಈ ಮಹದಾಸೆ ನೆನೆಯುವ ಮನದಲ್ಲಿ ನೀ ನೆಲೆಸಿರುವೆ. ದಲಿತರು ಈ ಮಹದಾಸೆ ನೆನೆಯುವ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿಯೇ, ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿಯೇ. ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು, ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು, ತಾಯಿ ಕರುಣಾಮಯಿ.
ಕರುಣಾಮಯಿಯೇ ರಕ್ಷಿಸು ಭುವನೇಶ್ವರಿ, ತಾಯಿ ಕರುಣಾಮಯಿಯೇ ರಕ್ಷಿಸು ಭುವನೇಶ್ವರಿ. ಭುವದಲ್ಲಿ ಜನಿಸಿ ದೀನರ ಉಳಿಸಿ, ಭುವದಲ್ಲಿ ಜನಿಸಿ ದೀನರ ಉಳಿಸಿ, ಭುವದಲ್ಲಿ ಜನಿಸಿ ದೀನರ ಉಳಿಸಿ. ತಾಯಿ ಜಗನ್ಮಾತೆ, ಭೂಮಾತೆ, ಜಗದ್ರಕ್ಷಕಿ ಜಗದೀಶ್ವರಿ ಅಮ್ಮ, ಇಲ್ಲಿ ಜೀವ ಜಗದಲ್ಲಿರುವ ಎಂಬತ್ನಾಲ್ಕು ಕೋಟಿ ಜೀವರಾಶಿಗಳು ಕೂಡ ಜೀವವನ್ನು ಕೊಟ್ಟು ನವ ಚೈತನ್ಯವನ್ನು ತುಂಬುವ ಮಹಾ ಮಹೇಶ್ವರಿ ತಾಯಿ, ಇನ್ನು ನೀವು ನಿಮ್ಮ ಆಸ್ತಿ ಅಂತಸ್ತಿನ ಆಸೆಗೋಸ್ಕರ ಆ ನನ್ನ ಚಿಕ್ಕಪ್ಪ ನನ್ನ ತಂದೆಯನ್ನ ಹತ ಮಾಡಿ ನಮ್ಮ ಆಸ್ತಿಯನ್ನ ತನ್ನ ಸ್ವಂತವಾಗಿಸಿಕೊಂಡ. ನನ್ನನ್ನು ಮನೆಯನ್ನು ಬಿಟ್ಟು ಹೊರಟು ಹೋದ. ಆದಷ್ಟು ಬೇಗ ಅವನು ಈ ಮನೆಗೆ ಬಂದು ಸೇರುವಂತೆ ಅನುಗ್ರಹಿಸುತ್ತಾನೆ. ಏನು ಈ ಬಡತನದ ಬೇಗೆಯಲ್ಲಿ ಬಳಲುತ್ತಿರುವ ನನ್ನ ಪತಿ ಹಾಗೂ ನನ್ನ ಮೈದುನ ಅವರಿಗೆ ಯಾವಾಗಲೂ ಕೂಡ ಸುಖ ಸಂತೋಷವನ್ನು ಕೊಟ್ಟು ಕಾಪಾಡುತ್ತಾರೆ.
ಅಮ್ಮ ಅನ್ನದಾನೇಶ್ವರಿ, ಪುಣ್ಯ ಭರತ ಭೂಮಿಯಲ್ಲಿ ಚಿನ್ನದ ಚಿಲಿಮೆಯಾಗಿ ಜಿಗಿಸಿ ಜಗದ ಜೀವರಾಶಿಗೆಲ್ಲ ಅನ್ನ ಹಾಕುವನೇ ರೈತನೆಂದು ಶ್ರುತಿಗಳು ಕೂಡ ಹೇಳ್ತಿದೆ. ಆದರೆ ಇಂದೆಲ್ಲೈತಿ ರೈತನಿಗೆ ಬಲದ ನೆಲೆ. ದುಷ್ಟರ ದಬ್ಬಾಳಿಕೆಯ ಬಂಡಿಗಳಿಗೆ ತಾಕಿ ನುಚ್ಚು ನೂರಾಗಿ ಹೋಗಿದೆ. ಆ ನುಚ್ಚಾದ ಚೂರಿಗಾದರೂ ಚಿನ್ನದ ಬಲ ಕೊಟ್ಟು ಮಣ್ಣಿನ ಮಳಿಗೆರಿಯಂತೆ ಆಚರಿಸುವ ಮಾಯಿ ರೈತನಿಗೆ.
ಸ್ವಾಮಿ, ಇದೀಗ ಬಂದ್ರ ಬನ್ನಿ, ಮೊದಲು ದೇವರಿಗೆ ನಮಸ್ಕಾರ.
ದೇವಿಯ ಬಲ ಎಲ್ಲರಿಗಿದೆ ಸೀತಾ, ಆದರೆ ದೈವದ ಮೇಲೆ ಭಾರ ಹಾಕದೆ ತಮ್ಮ ಮೇಲೋಟದ ಸಂಚಲ ಮನಸ್ಸಿಗೆ ಆಸೆ ಎಂಬ ಭಾರ ಹಾಕಿ ಹಗಲು ಚೋರರಾಗಿ ವಿರಾಜಮಾನವರಾಗಿ ಬಾಳುತ್ತಿದ್ದಾರೆ ಆ ನಿನ್ನ ಚಿಕ್ಕಪ್ಪನಂತವರು. ಅವರಿಗೂ ಕೊನೆ ಎಂಬುದಿದೆ ಈ ಯುಗದಲ್ಲಿ.
ಸ್ವಾಮಿ, ಸಕಲ ಜೀವರಾಶಿಗಳು ಕೂಡ ಉಸಿರಾಗಿರುವ ಈ ತಾಯಿ ನಮ್ಮ ನಮ್ಮ ತಂದೆಯ ಅಂತ್ಯಕ್ಕೆ ಕಾರಣವಾದ ಆ ಪಾಪಿ ನನ್ನ ಚಿಕ್ಕಪ್ಪನಿಗೂ ಕೂಡ ಈ ದೇವಿಯ ಬಲವಿದೆಯೇನು?
ದೇವಿಯ ಬಲ ಎಲ್ಲರಿಗಿದೆ ಸೀತಾ, ಆದರೆ ದೈವದ ಮೇಲೆ ಭಾರ ಹಾಕದೆ ತಮ್ಮ ಮೇಲೋಟದ ಸಂಚಲ ಮನಸ್ಸಿಗೆ ಆಸೆ ಎಂಬ ಭಾರ ಹಾಕಿ ಹಗಲು ಚೋರರಾಗಿ ವಿರಾಜಮಾನವರಾಗಿ ಬಾಳ್ತಿದ್ದಾರೆ ಆ ನಿನ್ನ ಚಿಕ್ಕಪ್ಪನಂತವರು. ಅವರಿಗೂ ಕೊಳೆ ಎಂಬುದಿದೆ ಈ ಯುಗದಲ್ಲಿ.
ಹಾಗಾದ್ರೆ ಅಂತವರ ಪಾಲಿಗೆ ಅವರನ್ನು ಸಂಹಾರ ಮಾಡುವ ಧೀರ ಪುರುಷರು ಇನ್ನು ಹುಟ್ಟಲಿಲ್ಲವೇ ಈ ಕಲಿಯುಗದಲ್ಲಿ?
ಅತ್ತಿಗೆ ಎಂಬವರು ನಿನಗೆ ಅತ್ತ ತಾಯಿಯಾಗಿ ನನ್ನ ತಮ್ಮನಿಗೆ ಕೈ ತುತ್ತು ಮಾಡಿ ಉಳಿಸಿದರೆ ಕೈಲಾಸ ಮೃದು ಲೋಕವನ್ನೇ ಇಲ್ಲಿಗೆ ತರ್ತಾನೆ ನನ್ನ ತಮ್ಮ. ಆದರೆ ಅವನನ್ನು ಓದಿಸಿ ಸಿಂಹನಂತೆ ಬೆಳೆಸಬೇಕೆಂದರೆ ಕೈಯಲ್ಲಿ ಕಾಸು ಸುಲ್ಲ ಸೀತಾ, ಬೆಳೆಸಲು ಬಲವಿಲ್ಲ.
ಕಣ್ಣೀರು ಹಾಕ್ಬೇಡಿ ಸ್ವಾಮಿ, ಕಣ್ಣೀರು ಹಾಕ್ಬೇಡಿ. ಕೈಯಲ್ಲಿ ಕಾಸಿಲ್ಲವೆಂದು ಈ ನಿಮ್ಮ ಮನವನ್ನು ನಾನು ಅರ್ಥ ನೋಡಿ, ಎಲ್ಲಾದ್ರೂ ಕೂಲಿ ನಾಲಿ ಮಾಡಿ ಆದ್ರೂ ನಾನು ನನ್ನ ಮೈದುನನ್ನ ಬೋಧಿಸಿ ಉತ್ತಮ ಪುರುಷನನ್ನಾಗಿ ಮಾಡ್ತೇನೆ. ಈ ಮಾತು ಈಗ ಈ ನಿಮ್ಮ ಪಾದ ಸಾಕ್ಷಿ.
ಎಂತ ಕೆಟ್ಟು ಮಾತನಾಡಿದೆ ಸೀತಾ, ನನ್ನೆದೆ ಸಡಲಾಗುವಂತೆ. ಈ ರೀತಿ ನಿನ್ನ ಅಭಿಮಾನ ಆತರದಿ ಸದಾ ನನ್ನ ತಮ್ಮನ ಮೇಲಿದ್ದರೆ ಅಟ್ಟಹಾಸದಿಂದ ಮೆರೆಯುವ ಶ್ರೀಮಂತರಿಗೆ ಮಟ್ಟ ಹಾಕಿ ಮೆಟ್ಟಿ ಸೀಳುತ್ತಾರೆ ನನ್ನ ತಮ್ಮ.
ಅಣ್ಣ, ಅತ್ತಿಗೆ,
ಓ ಪರಶುರಾಮ್, ಕಾಲೇಜಿನಿಂದ ಈಗ ಬಂದೇನಪ್ಪ? ಏನಿದೆಯಲ್ಲ ನಿನ್ನ ವೇಷ?
ಇದು ಈ ನನ್ನ ತಮ್ಮನ ಪ್ರಶಸ್ತಿಯ ವೇಷವನ್ನು ಗುಡ್ಡದಅನ್ವೇರಿ ಗ್ರಾಮದ ಹನುಮಪ್ಪನ ಕಾರ್ತಿಕೋತ್ಸವದ ಅಂಗವಾಗಿ ಏರ್ಪಡಿಸಿದ್ದ ಕುಸ್ತಿಯಲ್ಲಿ ನೀನೊಬ್ಬ ವೀರ ಪರಶುರಾಮನೆಂದು ಸಂಗೊಳ್ಳಿ ರಾಯಣ್ಣನ ಹೆಸರಿನ ಪ್ರಶಸ್ತಿಯನ್ನು ನನಗೆ ಕೊಟ್ಟು ಸತ್ಕಾರದೊಂದಿಗೆ ಈ ವೇಷ ತೊಡಿಸಿ ಈ ಕಡೆ ಕೊಟ್ಟರಣ್ಣ.
ಸಂತೋಷವಾಗಿತ್ತಪ್ಪ. ಈ ಕೊಡ್ಲಿಯನ್ನು ಹೇಗೆ ಕೊಟ್ಟರು?
ಅಣ್ಣ, ಈ ಕೊಡ್ಲಿ ಅರ್ಥ ಸಾಮಾನ್ಯರಿಗೆ ತಿಳಿಯುವುದಿಲ್ಲ ಅಣ್ಣ. ಕುರುಡನಿಗೆ ಕಣ್ಣಾಗಿ, ಬಡವನಿಗೆ ಬಹು ದೂರನಾಗಿ, ಶಿವ ಮಹಿಮೆ ತಿಳಿಯದ ತಿಳಿಗೇಡಿಗಳಿಗೆ ಶಿವನ ತ್ರಿಶೂಲವಾಗಿ, ಮುತ್ತೈದೆಯರಿಗೆ ಎತ್ತಪ್ಪನಾಗಿ, ಗರತಿಯ ಕರುಳನ್ನೇ ಕೊರೆಯುವ ಬಂಡ ಶ್ರೀಮಂತರಿಗೆ ಪುಂಡ ಪರಶುರಾಮನಾಗಿ, ಹಿಂಡು ಹುಲಿಗಳ ಗಂಡ ನೀನಾಗಪ್ಪ ಎಂದು ಅಧ್ಯಕ್ಷತೆ ಸಾನ್ನಿಧ್ಯ ವಹಿಸಿದ್ದ ನನ್ನ ಗುರು ಶ್ರೀ ಶಿವಗೇಶ್ವರ ಮಹಾಸ್ವಾಮಿಗಳು ಇದನ್ನು ನನಗೆ ಕಾಣಿಕೆಯನ್ನಾಗಿ ಕೊಟ್ರಣ್ಣ.
ಸಂತೋಷವಾಗಿತ್ತಪ್ಪ. ಇಲ್ಲಿವರೆಗೂ ನಿನ್ನನ್ನು ಓದಿಸಿ ದೊಡ್ಡವನಾಗಿ ಗರಡಿ ಕಲಿಸಿದ್ದಕ್ಕೂ ನನ್ನ ಜನ್ಮ ಸಾರ್ಥಕವಾಗಿತ್ತು. ಹಾ ಸೀತಾ,
ಹೌದಪ್ಪ, ನಿನ್ನಂತ ಮೈದುನನ್ನು ಪಡೆದ ಈ ನನ್ನ ಜನ್ಮ ಸಾರ್ಥಕವಾಯಿತು. ಆ ಕರಿಯಮ್ಮ ದೇವಿ ಮತ್ತು ಆ ದುರ್ಗಮ್ಮ ದೇವಿಯ ಕೃಪಾ ಕಟಾಕ್ಷ ಸದಾ ನಿನ್ನ ಮೇಲಿರುತ್ತೆ. ಆದ್ರೆ
ಅತ್ತಿಗೆ, ಈ ಸಂತೋಷದ ಇಂಪಿನಲ್ಲಿ ಆದರೆ ಎಂಬ ಅಪಸ್ವರದ ಮಾತೇಕೆ ತಾಯಿ? ಈ ನನ್ನ ಪ್ರಶಸ್ತಿಯಿಂದ ಏನಾದರೂ ತೊಂದರೆ ಐತೆ?
ಮೈದುನ,
ಹಾಗಾದರೆ ಯಾವ ಪಾಪಿ ನನ್ನ ಮಗ ನಿನ್ನ ಮೇಲೆ ಏನಾದರೂ ಕೈ ಮಾಡಿದಾನೇನಮ್ಮ? ಹಾಗಿದ್ದರೆ ಹೇಳೀಗ, ಮಹಾಮಾಯ ಮಾತಂಗಿಯಿಂದ ಹಿಡಿದು ನಮ್ಮ ದುರ್ಗೆಯರ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ. ನಾವೇ ದರ್ಪದ ಧನಿಕರೆಂದು ಮೆರೆಯುತ್ತಿರುವ ಕೊಪ್ಪಿದ ಶ್ರೀಮಂತರ ದೇಹವನ್ನು ಇಬ್ಬಾಗ ಮಾಡಿ ಪುಡಿ ಪುಡಿದು ಹೊರಬರುವವರ ಬಿಸಿ ರಕ್ತವನ್ನು ಕರಿಯಮ್ಮ ಹಾಗೂ ದುರ್ಗಮ್ಮ ದೇವಿಗೆ ರಕ್ತ ಲೇಪನ ಮಾಡದೆ ಹೋದರೆ ನಾನೇಕೆ ಹಿಂಡು ಹುಲಿಗಳ ಗಂಡ ಸಣ್ಣ ಶ್ರೀಮಂತರಿಗೆ ಮಿಂಡ ಎಂಬ ಪಟ್ಟವನ್ನು ಕಟ್ಟಿಕೊಂಡು ಬಾಳಲಿ ಈ ಸಮಾಜದಲ್ಲಿ? ಹೇಳಮ್ಮ, ಯಾರವರು? ಈಗಲೇ ಹೋಗಿ ಆ ಪಾಪಿಗಳನ್ನು ದರದಲ್ಲಿ ಎಳೆತಂದು ನಿನ್ನ ಪವಿತ್ರ ಪಾದದ ಬಳಿ ಕಡಿದು ಹಾಕಿಬಿಡುವೆ.
ಮೈದುನ,
ಸೋದರ ಸೋದರ, ಯಾಕೆ ಆಕ್ರೋಶ? ಶಾಂತನಾಗಪ್ಪ, ಶಾಂತನಾಗು.
ಇನ್ನೆಲ್ಲಿದೆಯಣ್ಣ ಈ ನಿನ್ನ ಸಹೋದರನಿಗೆ ಶಾಂತಿ? ಅತ್ತಿಗೆಯ ಕಣ್ಣೀರು ಹಾಕಿಸಿದ ಅವಳ ಮೈದುನ ನಾನಿದ್ದರೂ ಏನು ಪ್ರಯೋಜನ? ಅತ್ತಿಗೆ, ಈ ನಿನ್ನ ವಿಷಯ ತಿಳಿಸದಿದ್ದರೆ ನನ್ನ ಗುರುವಿನ ಮೇಲಾಣೆ.
ಮೈದುನ,
ಹೌದಮ್ಮ, ಹೆತ್ತ ತಾಯಿಯಂತೆ ತುತ್ತು ಮಾಡಿ ಉಣಿಸಿ ಬೆಳೆಸಿದ ಈ ಗಂಡು ದೇಹ ಆ ಬಂಡರಿಗಾಗಿಯೇ ಬೆಳೆದು ನಿಂತಿದೆ. ಹೇಳಮ್ಮ, ಅದ್ಯಾವ ನಿನ್ನ ವಿಷಯ?
ಮೈದುನ, ಐವತ್ತು ಎಕರೆ ಆಸ್ತಿಯ ಆಸೆಗೋಸ್ಕರ ನನ್ನ ತಂದೆಯನ್ನು ಹತ ಮಾಡಿದ ನನ್ನ ಚಿಕ್ಕಪ್ಪ. ಅಷ್ಟು ಸಾಲದೆಂದು ಮನೆಯಿಂದ ನನ್ನಣ್ಣನನ್ನ ಹೊರತಳ್ಳಿ ಈ ಊರನ್ನೇ ಬಿಟ್ಟು ಓಡುವಂತೆ ಮಾಡಿದ.
ಏನು ಹೇಳ್ತಾ ಇದ್ದೀಯಮ್ಮ ನೀನು? ಕೇವಲ ಆಸ್ತಿ ಆಸೆಗಾಗಿ ನಿಮ್ಮನ್ನು ಹೊರಗಾಕಿ ನಿಮ್ಮಣ್ಣನನ್ನು ಈ ಸಮಾಜದಲ್ಲಿ ತಲೆ ಎತ್ತಿ ಬಾಳಿದಂತೆ ಮಾಡಿದನೆ ಆ ಚಾಂಡಾಳ. ಲೇ ಮಗನೇ ವಾದಿರಾಜ, ನೀನೆಂತ ಶ್ರೀಮಂತಿಕೆಯ ದರ್ಬಾರದಿಂದ ಕೊಬ್ಬಿದರು ನಿನ್ನ ಉಬ್ಬಿದ ದೇಹ ಇಬ್ಬಾಗ ಮಾಡದೆ ಬಿಡಲಾರೆ. ಅತ್ತಿಗೆ, ನಾನು ಈಗಲೇ ಹೋಗಿ ಇದರ ಸಮಾಚಾರ ತೆಗೆದುಕೊಂಡು ಬರುತ್ತೇನೆ.
ಪರಸು ಪರಸು, ಇವರೇ ಸುಟ್ಟಾಕಿದರಂತೆ ತಿಳಿಯದೆ ಒಬ್ಬರ ಮೇಲೆ ಪದುಕೊಟ್ಟರೆ ಹೇಗೆ? ಮೊದಲು ವ್ಯಕ್ತಿಗಳು ಯಾರಂತ ತಿಳಿದುಕೊಳ್ಳಬೇಕು, ಆಮೇಲೆ ನಮಗೆ ಆದನ್ನೇ ದೊರಕಿಸಿಕೊಳ್ಳಬೇಕಪ್ಪ, ದೊರಕಿಸಿಕೊಳ್ಳಬೇಕು.
ಇದನ್ನು ವಿಚಾರಿಸುವ ಮಾತು ಈಗಲ್ಲಣ್ಣ. ಮದದಿಂದ ಬಬ್ಬಾಗಿ ನಿಂತವನನ್ನು ಒಂದು ಕೇಳ್ತೇನೆ. ಇದಕ್ಕೂ ಅವನು ಒಪ್ಪದಿದ್ದರೆ ಈ ಪ್ರಶಸ್ತಿಯಿಂದ ವಿಜೇತನಾಗಿ ಬಂದ ಈ ಗಂಡು ಕೊಡ್ಲಿಯಿಂದ ಅವನ ಒಂದೊಂದು ಅವಯವಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿ ಆಸ್ತಿ ಎಂಬ ರಗಾಯದ ಸೇರಿ ತೀರಿಸಿ ನನ್ನತ್ತಿಗೆಯನ್ನು ಶಾಂತಪಡಿಸದಿದ್ದರೆ ನಾನು ಹಿಂಡು ಹುಲಿಗಳ ಗಂಡ ಗಂಡುಗಲಿ ವೀರ ಪರಶುರಾಮನೇ ಅಲ್ಲ.
ತಮ್ಮ ನೋಡಿದೆ ಸೀತಾ, ನನ್ನ ತಮ್ಮನ ವೀರಾವೇಶವನ್ನು. ಇದರೊಂದಿಗೆ ಒಂದು ವೇಳೆ ನನ್ನ ಮನೆಯ ವಿಷಯ ಗೊತ್ತಾದರೆ ರಕ್ತ ಕ್ರಾಂತಿಯನ್ನೇ ಎರೆದು ಬಿಡುತ್ತದೆ.
ಸ್ವಾಮಿ, ಆ ನಿಮ್ಮ ತಮ್ಮ ತುಂಬಾನೇ ಹಠವಾದಿ. ಮೊದಲು ಅವನನ್ನು ಸಮಾಧಾನಗೊಳಿಸಿ ಕರೆದುಕೊಂಡು ಬರೋಣ. ಅದಕ್ಕಿಂತ ಮುಂಚಿತವಾಗಿ ನೀವು ಕೆಲಸ ಮಾಡಿ ತುಂಬಾ ಸುಸ್ತಾಗಿ ಬಂದಿದ್ದೀರಿ. ಬನ್ನಿ, ಮೊದಲು ಊಟ ಮಾಡುವಿರಂತೆ.
ಸೀತಾ, ಹೂವು ಸಿಗುವುದು ತೋಟದಲ್ಲಿ, ಮುತ್ತು ಸಿಗುವುದು ಸಾಗರದಲ್ಲಿ, ಮೀನ ಸಿಗುವುದು ಸಮುದ್ರದಲ್ಲಿ, ನೀನು ಸಿಗುವುದು ಈ ಗುಡ್ಡದಾನ್ವೇರಿ ನಾಟಕ ರಂಗಮಂದಿರದಲ್ಲಿ. ಬಾರೇ ನನ್ನ ಪ್ರಿಯತಮೆ, ಒಂದು ಪ್ರೇಮಗೀತೆ ಅಡಿವೆ ನನ್ನೊಂದಿಗೆ.
ಸ್ವಾಮಿ, ಈ ಹೊತ್ತಿನಲ್ಲಿ ನಿಮಗೆ ಹಾಡಿನ ಚಿಂತೆ ಏನು?
ನನ್ನ ಬಾಳಿನ ಜ್ಯೋತಿಯು ನೀನು, ನಿನ್ನ ಜೊತೆಯಲ್ಲಿ ಬರುವೆನು ನಾನು.
ಹಲೋ ಹಲೋ ನನ್ನ ಬಾಳಿನ ಭಾಸ್ಕರ ನೀನು, ನಿನಗಾಗಿ ಬಂದೆನು ನಾನು. ನನ್ನ ಬಾಳಿನ ಭಾಸ್ಕರ ಹಲೋ ಹಲೋ, ನನ್ನ ನೀಡಲು ಬಂದೆನು ನಾನು.
ದೂರ ಏತಕ್ಕೆ ಬಾರೇ ಸನಿಹಕ್ಕೆ, ದೂರ ಏತಕ್ಕೆ ಬಾರೇ.
ಹಲೋ ಹಲೋ, ನನ್ನ ಬಾಳಿನ ಭಾಸ್ಕರ ನೀನು, ನಿನ್ನ ಜೊತೆ ಇರುವೆನು ನಾನು. ನನ್ನ ಬಾಳಿನ ಭಾಸ್ಕರ ನೀನು, ನಿನ್ನ ಜೊತೆ ಇರುವೆನು ನಾನು. ಬಾಳಿನ ಭಾಸ್ಕರ ನೀನು, ನಿನ್ನ ಜೊತೆಯಲ್ಲಿ ಇರುವೆನು ನಾನು.
ಸೂರ್ಯನ ಮುಣಗುವ ಮುನ್ನ ಹಾರುವ ಹಕ್ಕಿಯ ಚನ್ನ, ಸೂರ್ಯನ ಮುಣಗುವ ಮುನ್ನ ಹಾರುವ ಹಕ್ಕಿಯ ಚನ್ನ. ಬಾಳಿನ ಜ್ಯೋತಿಯು ನೀನು, ಜೊತೆಯಲ್ಲಿ ಬರುವೆನು ನಾನು. ಬಾರೆ ದೂರ ಏತಕ್ಕೆ ಬಾರೆ ಸನಿಹಕ್ಕೆ. ನಿನ್ನನ್ನು ಸೇರುವ ಮುನ್ನ ಹಾರುವ ಹಕ್ಕಿಯ ಚೆನ್ನ, ನಿನ್ನನ್ನು ಸೇರುವ ಮುನ್ನ ಹಾರುವ ಹಕ್ಕಿಯ ಚೆನ್ನ. ನನ್ನ ಬಾಳಿನ ಜ್ಯೋತಿಯು ನೀನು, ಜೊತೆಯಲ್ಲಿ ಬರುವೆನು ನಾನು. ನನ್ನ ಬಾಳಿನ ಜ್ಯೋತಿಯು ನೀನು, ನಿನ್ನ ಜೊತೆಯಲ್ಲಿ ಬರುವೆನು ನಾನು. ದೂರ ಏತಕ್ಕೆ ಬಾರೇ ಸನಿಹಕ್ಕೆ.
ದಯವಿಟ್ಟು ಖಾಲಿ ಜಾಗ ನಮ್ಮ ತಾಳ್ಮೆ ಪರೀಕ್ಷೆ ಮಾಡಬೇಡ್ರಿ, ಹೊರಗೆ ಬರ್ರಿ. ಖಾಲಿ ಜಾಗ ನಮ್ಮ ತಾಳ್ಮೆ ಪರೀಕ್ಷೆ ಮಾಡಬೇಡ್ರಿ, ಹೊರಗೆ ಬರ್ರಿ, ದಯವಿಟ್ಟು ಬರ್ರಿ.
ದಯವಿಟ್ಟು ಖಾಲಿ ಜನ ಎಲ್ಲರೂ ಹೊರ ಬರ್ಬೇಕು. ಹಂಗಂದಾಗ ಸರಿ ಹೋಗೋದು ನಾಟಕ. ನೋಡಿ, ನಾವು ಚಂಡಿಕಾಯ ಬಗೆ ಮಟ್ಟ ಯಾರು ಇಲ್ಲಿ ನಿಲ್ಬಾರ್ದು. ನಾವು ಚಂಡಿಕಾಯ ಹೋದ್ರೆ ನಿಮ್ಮ ಮರ್ಯಾದೆಲ್ಲ ಹೊರಗೆ ಹೋಗ್ತಾ ಇರ್ಬೇಕು. ನೀವು ಖಾಲಿ ಜನ ಯಾರ ಯಾಕಾಗಿರ್ಲಿ, ಖಾಲಿ ಜನ ನಾವು.